ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು noodles ಮಾಡಿ ತೋರ್ಸಾದೇನಿ. Noodles ಅಂದ್ರ ಚಿಕ್ಕ ಮಕ್ಕಳಿಂದ ಹಿಡಿದ ದೊಡ್ಡವ್ರು ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರು. ಯಾವಾಗ್ಲೂ ನಾವು ಹೊರಗಡೆ ರೋಡ್ ಸೈಡ್ ಎಲ್ಲ ಹೋಗಿ ತಿಂತೇವಿ. ಇದನ್ನ ನಾವು ಮನೆಯಲ್ಲಿ ಸುಲಭವಾಗಿ ಮತ್ತು ಹೆಲ್ದಿಯಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
Noodles ಮಾಡಾಕ noodles ಕುದಿಸ್ಕೋಬೇಕು. ನಾ ಇಲ್ಲಿ ಈ ತರ ಇದ್ದಿದ್ noodles ತಗೊಂಡೇನು. ನೀವು ಯಾವುದು ಬ್ರ್ಯಾಂಡ್ದ ತಗೋಬಹುದು. ಶಾಪ್ಗಳಲ್ಲಿ ಸುಲಭವಾಗಿ ಸಿಗ್ತೈತಿ, ಎಲ್ಲಾ ಶಾಪ್ಗಳ್ದಾಗ ಇರ್ತಾವ ಇವ. ಈಗ ಇದನ್ನ ನಾವು ಕುದಿಸ್ಕೊಳ್ಳೋನು. ಕುದಿಸ್ಕೊಳಕ ನೀರ್ ಕುದಿಯಾಕ ಇಟ್ಟಿದ್ದೇನೆ ನಾನು. ಇಲ್ಲ ನೀರ್ ಕಾಯಕ ಇಟ್ಟಿದ್ದೇನು. ಇದ್ರಾಗ ಒಂದ್
ಒಂದ್ ಚಮಚ ಉಪ್ಪು ಹಾಕ್ತಾನು. ಒಂದ್ ಚಮಚ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. ಎಣ್ಣೆ ಹಾಕಿ ಬೇಯಿಸ್ಕೋದ್ರಿಂದ noodles ಬಿಡಿ ಬಿಡಿ ಆಗ್ತಾವು. ಇದು ಹೆಸರು ಬರ್ಬೇಕು. ಇದ್ ನೋಡ್ರಿ, ಹೆಸರು ಬಂದೈತಿ. ಈಗ noodles ಹಾಕುನು ಇದ್ರಾಗ. ಇವತ್ತನ್ನ ನಾ ಮುರ್ಯಾನಿಲ್ಲ, ಹಸಗ ಇದ್ದದ ಹಂಗ ಹಾಕಾದೇನು. ನಿಮಗ ಬಾಳ್ ಉದ್ದುದ್ ಬೇಡ ಅಂದ್ರ ನೀವ ನಡುವಿ ಮುರಿದ್ ಹಾಕೋಬಹುದು. ಇದನ್ನ ಹಂಗ ಹಾಕಿ ಬಿಟ್ಟ ಒಂದ್ ಸ್ವಲ್ಪ ಬಿಟ್ಟು ಅಳಗ್ಯಾಡ್ಸ್ರಿ, ತಾನ ಬಿಡ್ತಾವ ಅವೆಲ್ಲ ಒಂದಕ್ಕೊಂದ.
ಇವತ್ತನ್ನ ಭಾಳ ಹೊತ್ತೇನು ಕುದಿಸ್ಕೊಳ್ಳೋದು ಬ್ಯಾಡ. ನಾವ ಒಂದ್ ನಾಲ್ಕರಿಂದ ಐದ್ ನಿಮಿಷ ಕುದಿಸ್ಕೊಂಡ್ರ ಸಾಕು. ಭಾಳ ಹೊತ್ ಕುದಿಸ್ಕೊಂಡ್ವಿ ಅಂದ್ರ ನಾವ ನಾವ್ noodles ಮಾಡ್ ಮಾಡ್ಕೊಂಡ್ ಬಳಕ ಅವೆಲ್ಲ ಒಂದಕ್ಕೊಂದ ಅಂಟ್ಕೋತಾವು. ಬಿಡಿ ಬಿಡಿ ಇದ್ರನ ಚಲೋ ಇರ್ತೈತಿ. ಈಗ ತೆಗದ್ ನೋಡೋನು ಬರ್ರಿ. ಇವು ಕುದ್ದಾವು, ತಕೊಳ್ಳೋಣ ನಾವ. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವತ್ನ ಒಂದ್ ಚಾನ್ಗಿ ತಗೊಂಡ ಚಾನ್ಗ್ಯಾಗ ಸೋಸ್ಕೋಬೇಕ್ ನಾವ. ನಾ ಇಲ್ಲಿ ಒಂದ ಚಾನ್ಗಿ ತಗೊಂಡೇನು, ಇದ್ರಾಗ ತಕ್ಕೋತೇನೆ ಇವತ್ನ. ಇದನ್ನ ತಕ್ಕೊಂಡ್ ಬಳಕ ಇದ್ರ ಮ್ಯಾಗ ಒಂದ್ ಸ್ವಲ್ಪ ನಾವ ನಾರ್ಮಲ್ ನೀರ್ ಹಾಕೋಬೇಕು. ತಣ್ಣೀರ್ ಹಾಕೊಂಡ್ರ ಅವ ಭಾಳ ಮಿದುವಾಗಿ ಆಗುದಿಲ್ಲ, ಕೆಟ್ಟ ಕುಕ್ ಆಗಿರ್ತಾವಲ್ಲ ಅಷ್ಟೇ ಇರ್ತಾವು. ಇವ ಆರ್ಲಿ. ಈಗ ಇವ ಒಂದ್ ಸ್ವಲ್ಪ ಆರಿದ ಬಳಕ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕ್ರಿ. ಒಟ್ಟ ಹತ್ಕೊಳ್ಳುದಿಲ್ಲವ, ಬಿಡಿ ಬಿಡಿ ಆಗ್ತಾವ ಎಣ್ಣೆ ಹಾಕೋದ್ರಿಂದ. ಒಂದ್ ಅರ್ಧ ಚಮಚ ಹಾಕೊಂಡ್ರೆ ಸಾಕು, ಭಾಳ ಏನ್ ಬೇಡ. Noodles ಮಾಡ್ಕೊಂಡು noodles ಮಾಡ್ಕೊಳಕ ನಾ ಇಲ್ಲಿ ಒಂದ್ ಕಡಾಯಿ ಇಟ್ಟಿದ್ದೇನು. ಇದ್ರಾಗ ಒಂದ್ ಎರಡ್ ಚಮಚ ಆಗುವಷ್ಟು ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಹಾಕೊಂಡ ಕಡಾಯಿ ಒಂದ್ ಸ್ವಲ್ಪ ಹಿಂಗ ಅಳಗ್ಯಾಡ್ಸ್ರಿ. ಇದ ಎಣ್ಣೆ ಎಲ್ಲಾ ಕಡೆ ಹತ್ತು ಹಂಗ. ಈ ತರ ಮಾಡೋದ್ರಿಂದ noodles ಕಡಾಯಿ ಕಂಟ್ಕೊಳ್ಳುದಿಲ್ಲ. ಮತ್ ಇದಕ್ಕ ಎಣ್ಣೆ ಒಂದ್ ಸ್ವಲ್ಪ ಹೆಚ್ಚಬೇಕು. ಎಣ್ಣೆ ಕಾದೈತಿ. ಒಂದೆರಡ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೆ ನಾನು, ಅವತ್ ಹಾಕ್ತಾನು. ನೀವು ರೆಡ್ ಚಿಲ್ಲಿ ಸಾಸ್ ಅದು ಹಾಕೊಳ್ಳೋದಿರಿ ಅಂದ್ರ ಆಗ ಮೆಣಸಿನ್ಕಾಯಿ ಏನ್ ಹಾಕೊಳ್ಳೋದ್ ಬೇಡ, ಅದ್ರಾಗ ಖಾರ ಇರ್ತೈತಿ. ನಾನಲ್ಲಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಜಜ್ಜಿ ಇಟ್ಕೊಂಡೇನು, ಅದನ್ನ ಹಾಕ್ತಾನು. ಇದು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಒಂದ್ ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನ ಹಾಕ್ತಾನು.
ವೆಜಿಟೇಬಲ್ ಯಾವುದು ಬಿ ಭಾಳ ಕುಕ್ ಆಗ್ಬಾರ್ದು. ನಾನಿಲ್ಲಿ ಒಂದ್ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡೇನು ಉದ್ದುದ್ದಾಗಿ, ಅದನ್ನು ಹಾಕ್ತಾನು. ನಾವ್ ಮನ್ಯಾಗ ಮಾಡೋದ್ರಿಂದ ವೆಜಿಟೇಬಲ್ ಭಾಳಟ್ಟ ಹಾಕಿ ಒಂದ್ ಸ್ವಲ್ಪ ಹೆಲ್ದಿಯಾಗಿ ಮಾಡ್ಕೋಬಹುದು ಇದನ್ನ. ನೀವು ಬೇಕಂದ್ರೆ ಇದ್ರಾಗ ಬೀನ್ಸ್ ಹಾಕೋಬಹುದು, ಮಶ್ರೂಮ್ ಹಾಕೋಬಹುದು, ಪನ್ನೀರ್ ಬಿ ಹಾಕಿ ಮಾಡ್ಕೋಬಹುದು. ಇಲ್ಲಿ ನಾನು ಮೂರ್ ತರ ಕ್ಯಾಪ್ಸಿಕಮ್ ತಗೊಂಡೇನು, ರೆಡ್, ಯೆಲ್ಲೋ, ಗ್ರೀನ್. ಒಂದ್ ಸ್ವಲ್ಪ ಕ್ಯಾಬೇಜ್ ಬಿ ಕಟ್ ಮಾಡಿ ಇಟ್ಕೊಂಡೇನು. ಈಗ ದಪ್ಪ ಮೆಣಸಿನ್ಕಾಯಿ ಹಾಕೊಂಡೆ ನಾನು, ಯೆಲ್ಲೋ ಕಲರ್ ಬಿ ಹಾಕೋತೇನು. ನೋಡ್ರಿ ಕಲರ್ ಏನ್ ಮಸ್ತಾಗಿ ಕಾಣೈತಿ. ಈ ತರ ಕಲರ್ಫುಲ್ ವೆಜಿಟೇಬಲ್ ಹಾಕಿ ಕೊಟ್ರ ಮಕ್ಕಳಂತೂ ಇಷ್ಟಪಟ್ಟ ತಿಂತಾರು. ಹೊರಗಡೆ ಎಲ್ಲ ಟೇಸ್ಟಿಂಗ್ ಪೌಡರ್ ಅದು ಹಾಕಿ ಮಾಡ್ತಾರು. ನಾವ್ ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಆಗಿ ಮಾಡ್ಕೋಬಹುದು. ಈಗ ಕ್ಯಾಬೇಜ್ ಕಟ್ ಮಾಡಿ ಇಟ್ಕೊಂಡೆಲ್ಲ ಇದನ್ನು ಹಾಕ್ತಾನು. ವೆಜಿಟೇಬಲ್ ಎಷ್ಟ್ ಹಾಕೊಂಡ್ರೆ ಬಿ ರುಚಿ ಇರ್ತೈತಿ. ಅದ್ರಾಗ ಈ ತರ ಕಲರ್ಫುಲ್ ಆಗಿ ಹಾಕೊಳ್ಳೋದ್ರಿಂದ ಏನ ನೋಡಾಕು ಚಲೋ ಇರ್ತೈತಿ, ತಿನ್ನಾಕು tasty ಆಗಿರ್ತೈತಿ. ಇದನ್ನ ನಾವು ಒಂದ್ ಹತ್ತ ನಿಮಿಷದಾಗ ಮಾಡ್ಕೋಬಹುದು. ಈಗ ಇದಿಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ನಾನು noodles boiled ಮಾಡಿ ಇಟ್ಕೊಂಡೆಲ್ಲ ಅವತ್ನ ಹಾಕ್ತಾನು. ನೋಡ್ರಿ, ಬಿಡಿ ಬಿಡಿಯಾಗಿರ್ಬೇಕು ಈ ತರ. ಇಲ್ಲಿ ನಾನು ಒಂದ್ ಸ್ವಲ್ಪ ಕರಿ ಮೆಣಸಿನ್ಕಾಯಿ ಪೌಡರ್ ಹಾಕದನು. ಖಾರ ನೋಡಿ ಹಾಕೋರಿ ನೀವು, ಮೆಣಸಿನ್ಕಾಯಿ ಬೇರೆ ಹಾಕೊಂಡಿರ್ತೇವು. ಉಪ್ಪ ನಾ ಇಲ್ಲಿ ಒಂದೆರಡು ಚಮಚ ಆಗುವಷ್ಟ ಸೋಯಾ ಸಾಸ್ ತಗೊಂಡೇನು, ಇದನ್ನು ಹಾಕ್ತೇನು. ಈಗ ಇದನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ ಎಲ್ಲ ಮಿಕ್ಸ್ ಆಗೈತಿ ಇದೀಗ. ನೋಡ್ರಿ ಕಲರ್ ಏನ್ ಮಸ್ತಾಗಿ ಕಾಣ ಐತಿ. ಇದನ್ನೇನ್ ಕುದಿಸ್ಕೋಬೇಕಂತಿಲ್ಲ, ನಾವೆಲ್ಲ ಹಾಕಿ ಮಿಕ್ಸ್ ಅಟ್ ಮಾಡಿದ್ರೆ ಸಾಕು. ಯಾಕಂದ್ರ ನಾವು noodles ನಾವು ಮೊದಲ ಕುದಿಸ್ಕೊಂಡಿರ್ತೇವು. ಇದಾಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. Noodles ರೆಡಿ ಆಗೈತಿ. ಈಗ ನಾವು ಸರ್ವ್ ಮಾಡೋನು. ನೋಡಿದ್ರೆಲ್ಲ noodles ಮನೆಯಲ್ಲೇ ಸಿಂಪಲ್ ಆಗಿ ಮತ್ತ್ ಹೆಲ್ದಿ ಆಗಿ ಹೇಗ್ ಮಾಡ್ಕೊಳ್ಳೋದಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.